ಅವಧಿಯಲ್ಲಿ ಬೆಳೆದು ಬಂದ ರೀತಿಯನ್ನು ಸುದೀರ್ಘವಾಗಿ ನಮ್ಮ ಎಚ್ ಎಸ್ ಬನ್ಸೋಡೆಯವರು ಇಲ್ಲಿಯವರೆಗೆ ವಿವರಿಸಿದ್ದಾರೆ. ಅವರು ಹೇಳುವುದರಲ್ಲಿ ಬಹಳಷ್ಟು ಅರ್ಥಗರ್ಭಿತವಾದಂಥ ಮಾತುಗಳಿದ್ದವು. ಹಿರಿಯರು ಒಂದು ಮಾತು ಹೇಳ್ತಾರೆ, ಇತಿಹಾಸವನ್ನ ಯಾರು ಮರೆಯಂಗಿಲ್ಲ, ಯಾರು ಇತಿಹಾಸವನ್ನ ನೆನಪಿನಲ್ಲಿ ಇಟ್ಕೊಳ್ತಾರ, ಇತಿಹಾಸವನ್ನ ಯಾರು ಅಭ್ಯಾಸ ಮಾಡಿ ಮನನ ಮಾಡಿಕೊಳ್ತಾರ ಅವರಿಂದ ಮಾತ್ರ ಇತಿಹಾಸ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇರುತ್ತೆ ಅಂತ. ಈ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಒಂದು ಇತಿಹಾಸವನ್ನೇ ನಿರ್ಮಾಣ ಮಾಡಿದಂತ ನನ್ನ ಆತ್ಮೀಯ ಸ್ನೇಹಿತರು ಬನ್ಸೋಡೆಯವರು, ಅವರು ನಾವು ಸುದೀರ್ಘವಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಸಂಘಟನೆಯಲ್ಲಿ ಸೇವೆ ಸಲ್ಲಿಸಿದಿರಿ. ಈ ಶಿಕ್ಷಣ ಇಲಾಖೆಯ ಜೊತೆ ಜೊತೆಯಾಗಿಯೇ ಶೈಕ್ಷಣಿಕ ಪ್ರಗತಿಗೆ ಹಗಲಿರುಳು ಶ್ರಮಿಸಿದಂತ ಒಂದು ಹಿರಿಯ ಜೀವಿಯನ್ನ ನೀವೆಲ್ಲ ಇವತ್ತು ಕರೆಸಿ ಏನು ಗೌರವಿಸಿರಲ್ಲ, ಅದಕ್ಕೆ ಮೊಟ್ಟ ಮೊದಲು ನಾನು ಈ ಶಾಲೆಯ ಸಮಸ್ತ ಗುರುವೃಂದ ಬಳಗದವರಿಗೆ ಮತ್ತು ವಿದ್ಯಾರ್ಥಿನಿಯ ಅಭಿನಂದನೆಗಳು. ಒಂದು ಸಮುದಾಯ ಭವನದಲ್ಲಿ, ಸಮುದಾಯದ ಕಟ್ಟಡದಲ್ಲಿ ಈ ಶಾಲೆ ನಡೀತಿತ್ತು. ಕಲ್ಲಪ್ಪ ಮಾಸ್ತರ್ ಅಂತ ಅವಾಗ ಶಿಕ್ಷಕರು, ಹಿರಿಯ ಶಿಕ್ಷಕ ಕಲ್ಲಪ್ಪ ಮಾಸ್ತರ್ ಅಂತ. ನಾವು ಅವಾಗ ಕನ್ನಡ ಶಾಲೆಯಲ್ಲಿ ಒಂದನೇ ಎರಡನೇ ಕಲ್ತಿದ್ದೀವಿ. ಕಲ್ಲಪ್ಪ ಮಾಸ್ತರ್ ಅಂದ್ರೆ ಅವಾಗ ಬಹಳ ಫೇಮಸ್ ನಮ್ಮ ಚರ್ಚಣವರ ಕಲ್ಸು. ಅವ್ರು ಅಲ್ಲಿ ಶಿಕ್ಷಕರಾಗಿದ್ರು ಹರಿಜನಕೇರಿ ಒಳಗೆ. ಅಲ್ಲಿ ಒಂದು ಹದಿನೈದು ಇಪ್ಪತ್ತು ವಿದ್ಯಾರ್ಥಿ ವಿದ್ಯಾರ್ಥಿನ ಕೂಡಿಸಿಕೊಂಡು ಚೌಡಿ ಒಳಗೆ ಪಾಠ ಹೇಳ್ತಿದ್ರು. ಮುಂದೆ ಆ ಹರಿಜನಕೇರಿ ಶಾಲೆ ನಮ್ಮ ಈಗಿನ ಎಂ ಪಿ ಆರ್ ಶಾಲೆಯಲ್ಲಿ ವಿಲೀನಗೊಂಡು ಆ ಶಾಲೆ ಇಲ್ಲಿ ಶಿಫ್ಟ್ ಆಯ್ತು. ಎಲ್ಲಿ? ಮಡ್ಡಿಗೆ. ಯಾಕಂದ್ರೆ ನಿಂಬಾಳ್ಕರಪ್ಪರು ನೆನಪದ ನಿಮ್ಗೆ? ಇಲ್ಲ, ನಿಂಬಾಳ್ಕರಪ್ಪರ ಮನೇನು ಅಲ್ಲೇ ಅದ. ಆದ್ರೆ ನಿಮ್ಮ ತಯಾರಿ ಗೊತ್ತದ ಈ ವಿಷಯ, ಬಹಳ ದಿನದ ಇತಿಹಾಸ ಇದು. ಅವಾಗ ನಾವೆಲ್ಲ ಅಲ್ಲಿ ಓಡಾಡ್ತಿದ್ವಿ ಆ ಶಾಲೆಯಲ್ಲಿ. ಆ ಹರಿಜನಕೇರಿಯಲ್ಲಿ ಇರ್ತಕ್ಕಂಥ ಶಾಲೆ ಇಲ್ಲಿ ಶಿಫ್ಟ್ ಆದ ಇದಕ್ಕೆ ಹೆಸರ ನಂಬರ್ ಟೂ ಅಂತ ಬಂತು. ನಂಬರ್ ಒನ್ ಅಂದ್ರೆ ನಾವು ಎಂ ಪಿ ಎಸ್ ಶಾಲೆ, ನಂಬರ್ ಟೂ ಅಂದ್ರೆ ಇದು ನಾ ಇದು ಮರಡಿ ಶಾಲೆ ಅಂತ. ಅವಾಗ ಈ ಶಾಲೆ ಶಿಫ್ಟ್ ಆಗದ ಕಾರಣಕರ್ತರು ಯಾರಪ್ಪ ಅಂದ್ರೆ ಈ ಭಾಗದಲ್ಲಿ ನೆಲೆಸಿರ್ತಕ್ಕಂಥ ಹಿರಿಯ ಶಿಕ್ಷಕರು, ನಿವೃತ್ತಿಯಾದಂಥ ಶಿಕ್ಷಕರು, ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂತ ನಮ್ಮ ಗಂಗಾಧರ ಮಾಸ್ತರ್. ಗಂಗಾಧರ ಮಾಸ್ತರ್ ಬಹಳಷ್ಟು ಪ್ರಯತ್ನ ಮಾಡಿ ಈ ಶಾಲೆಯನ್ನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಂದರು. ಇಲ್ಲಿ ಮೂರು ಕೋಣೆಗಳನ್ನು ಕಟ್ಟಿಸೋರು. ಮೊದಲು ಒನ್ ಟು ಫೋರ್ತ್ ಅಷ್ಟೇ ಶಾಲೆ ಇತ್ತು ಇಲ್ಲಿ, ಒಂದರಿಂದ ನಾಲ್ಕು ಅಷ್ಟೇ ಶಾಲೆ ಇತ್ತು ಇಲ್ಲಿ. ಮುಂದೆ ಐದು ಆರು ಏಳುನು ಅವ್ರ ಅವ್ರ ಹಸ್ತಾಂತರದಿಂದ ಆಯ್ತು. ಗಂಗಯ್ಯ ಮಾಸ್ತರಿಂದ. ನಮ್ಮ ಶೇಷಿ ಭಟ್ ಅಂತಿದಾರಲ್ಲ ಈಗ ಹತ್ತಳಿಗೆ ಬ್ರಾಂಚ್ ಅವ್ರ ತಂದೆಯವರು.
ಒಂದು ವಿಶಿಷ್ಟ ಏನಪ್ಪಾ ಅಂದ್ರೆ, ನಾನು ಶಾಲೆಯಲ್ಲಿ ಕಲ್ತೀನಿ ಕಲ್ತೀನಿ ಅಂದ್ರೆ ಹಿಂಗ ನಾ I T C ಇದ್ದಾಗ ಇಲ್ಲಿ ಬಂದು ಪಾಠ ಕೊಟ್ಟೀನಿ. ಮಲ್ಲಯ್ಯ ಮಾಸ್ತರ್ ಅಂತ ಹೇಳಿ ಒಬ್ಬ ಶಿಕ್ಷಕ ದೇವ್ರನ್ಬಿರಿಗೆ ಅವ್ರು ಎಡದಾಡ್ತಿದ್ರು ಇಲ್ಲಿ. ಮಲ್ಲಯ್ಯ ಸ್ವಾಮಿಗಳು, ಮಲ್ಲಯ್ಯ ಮಾಸ್ತರ್ ಅಂತಿದ್ದೇವೆ ಅವ್ರಿಗೆ, ದೇವ್ರನ್ಬಿರಿಗೆ ಸ್ವಾಮಿಗಳು. ಇಲ್ಲಿ ಮೂರು ಕೋಣೆ ಇದ್ದು, ಹಂಚಿನ ಕೋಣೆ. ಈ ಬನ್ಸೋಡ್ ಸರ್ ಹೇಳಿದ್ರು, ಅವ್ರು ತೆಗೆದು ಈಗ ಮ್ಯಾಲ ಮೇಲ್ಛಾವಣಿ ಹಾಕ್ಯಾರ. ಈಗ ಆ ಮೂರು ಮೂರೇ ಕೋಣೆಗಳಿದ್ದು ಅಲ್ಲಿ ನಾವು ಪಾಠ ಕೊಟ್ಟಿದ್ದೇವೆ ಇದ್ದಾಗ I T C ಇದ್ದಾಗ. ಈ ಭಾಗದ ಈ ಒಂದು ಪ್ರದೇಶದ ಒಂದು ಹೆಮ್ಮೆಯ ಶಾಲೆ ಯಾವುದಪ್ಪ ಅಂದ್ರೆ ಇದು ನಂಬರ್ ಟೂ ಶಾಲೆ. ಯಾಕಂದ್ರೆ ನಮ್ಮ ಎಂ ಪಿ ಎಲ್ ಶಾಲೆ ಮೂಲ ಶಾಲೆ ಅದು. ಹದಿನೆಂಟುನೂರ ನಲವತ್ತೈದರಲ್ಲಿ ಪ್ರಾರಂಭ ಆದಂತ ನಮ್ಮ ಎಂ ಪಿ ಎಲ್ ಶಾಲೆ ಇವತ್ತು ಎರಡ್ನೂರು ಎರಡ್ನೂರ ಐವತ್ತೇ ಮಕ್ಕಳದಾವಲ್ಲಿ. ಆದ್ರೆ ಇವತ್ತು ಇಲ್ಲಿ ಮರಡಿ ಶಾಲೆಯಲ್ಲಿ ಮುನ್ನೂರು ಮೇಲೆ ಮಕ್ಕಳದಾವ, ನಾಲ್ಕುನೂರು ಸನಿ ಮಕ್ಕಳು ಇಲ್ಲಿ ಕಲ್ತಿದ್ರು ಕಲಿತಿದ್ರು. ಇಂಥ ಇತಿಹಾಸ ಹೊಂದಿದಂತ ಶಾಲೆ ಇವತ್ತು ಬಹಳಷ್ಟು ಪರಿವರ್ತನೆ ಆಗ್ಯದ. ಮೊದಲು ಇಲ್ಲೆಲ್ಲ ಹಂದಿ ತಿರುಗಾಡ್ತಿದ್ದು ನಾವು ನೋಡಿದ್ರೆ ನಮಗೆ ಕೆಟ್ಟ ಅನಿಸಿತ್ತು. ಆ ಬನ್ಸೋಡ್ ಸರ್ ಬಂದ ಬಳಿಕ ಮುಂದೆ ಇವು ನಮ್ಮ ಮಾಂತೇಶ್ ಹಿರೇ ಮಾಂತೇಶ್ ಉಮರಾಣಿಯವರು ಮುಖ್ಯ ಗುರುಗಳ ಬಳಿಕ ಬಹಳಷ್ಟು ಬದಲಾವಣೆ ಆಗ್ಯಾವ. ಬನ್ಸೋಡರ ಅವಧಿಯಲ್ಲಿ ಬಿಲ್ಡಿಂಗ್ಗಳು ಬಹಳಷ್ಟು ಅದು. ಈ ಬಿಲ್ಡಿಂಗ್ ಅವರೇ ಕಟ್ಟಾರ, ಆ ಕಡೆ ಹೇಳಿದ್ರು. ಈ ಬಿಲ್ಡಿಂಗ್ ಅವರೇ ಕಟ್ಟಾರ, ಮಹಡಿ ಕಟ್ಟಡ. ಈ ಸೂರಜ್ ಸರ್ ಅಂತಿದ್ರು, ಇವನು ತೆಗೆದು ಮಹಡಿ ಕಟ್ಟಡ ಬೆಸ್ಟ್ ಆಗ್ತದೆ ಅಂತೇಳಿ. ಆದ್ರೆ ಅನುದಾನ ಕೊಡ್ಬೇಕು ಸರ್ಕಾರ, ಕೊಟ್ಟರೆ ಬಹಳಷ್ಟು ಸುಂದರವಾದಂತ ಶಾಲೆ ಆಗ್ತದೆ. ಆ ನಿಟ್ಟಿನಲ್ಲಿ ನೀವೇನು ಇಲ್ಲಿ ಕಲ್ತು ಇವತ್ತು ಬಿಡುಗಡೆಯಾಗಿ ಹೋಗ್ತಾ ಇದ್ದೀರಿ, ವರ್ಗಾವಣೆ ಇಲ್ಲಿಂದ ಬೇರೆ ಶಾಲೆಗೆ ಏನು ಕಲೀಲಿಕ್ಕೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಏನು ಹೋಗ್ತಾ ಇದ್ದೀರಿ, ಏಳನೇ ವರ್ಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈ ಶಾಲೆಯ ಬಗ್ಗೆ ಅಭಿಮಾನ ಇರ್ಬೇಕು ನಿಮ್ಗೆ. ನಾ ಈ ಶಾಲೆಯಲ್ಲಿ ಕಲ್ತೀನಿ ಅಂತ ಹೇಳಿ. ಈ ಶಾಲೆಯ ಒಂದು ಪ್ರಗತಿಗಾಗಿ ಈ ಏರಿಯಾದ ಎಲ್ಲರೂ ಸರ್ವ ಜನರು ಪ್ರಯತ್ನ ಮಾಡಿದ್ರೆ ಇನ್ನಷ್ಟು ಈ ಶಾಲೆ ಸುಧಾರಣೆ ಆಗಲು ಸಾಧ್ಯತೆ. ಈ ಭೌತಿಕವಾಗಿ ಬಹಳಷ್ಟು ಅಭಿವೃದ್ಧಿ ಹೊಂದಿದೆ, ಶೈಕ್ಷಣಿಕವಾಗಿ ಗುಣಮಟ್ಟದಲ್ಲಿ ಬಹಳಷ್ಟು ಅಭಿವೃದ್ಧಿಯನ್ನು ಈ ಶಾಲೆ ಹೊಂದಿದೆ. ಇಲ್ಲೆಲ್ಲ ಹಿರಿಯ ಶಿಕ್ಷಕರದಾರ ಮತ್ತು ಪರಿಣಿತಿಯನ್ನು ಹೊಂದಿದಂತ ಡಿ ಪಿ ಟಿ ಶಿಕ್ಷಕರು ಎಲ್ಲರೂ ಇದ್ದಾರೆ. ಅವರೆಲ್ಲರ ಸಹಾಯ ಸಹಕಾರದಿಂದ ಈ ಶಾಲೆ ಇನ್ನಷ್ಟು ಪ್ರಗತಿ ಹೊಂದಲಿ. ಇನ್ನು ಏಳನೇ ವರ್ಗದಿಂದ ಬೀಳ್ಕೊಟ್ಟು ಹೋಗ್ತಕ್ಕಂಥ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ನೀವು ನಿಮ್ಮ ಜೀವನವಾದರೂ ಸಹಿತ ಉಜ್ವಲವಾಗಲಿ. ಒಂದು ಮಾತನ್ನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ. ಗುರು ಇರಬೇಕು, ಗುರಿ ಇರಬೇಕು. ಗುರು ಇರಬೇಕು, ಗುರುಗಳು ಇರಬೇಕು, ನಿಮಗೆ ಗುರಿನೂ ಇರಬೇಕು. ಆ ಗುರಿ ಸಾಧಿಸಿದ ಮೇಲೆ ಗುರುಗಳನ್ನು ಮರೆಯದಂತ ಮನಸ್ಸು ನಿಮ್ಮದಾಗಬೇಕು, ಮಕ್ಕಳದಾಗಬೇಕು. ನಿಮ್ಮ ಜೀವನದಲ್ಲಿ ಎಂದೆಂದೂ ನೀವು ಗುರುಗಳನ್ನು ಮರಿಬಾರದು. ಈ ವೇದಿಕೆ ಮೇಲೆ ಕೂತಂತ ಎಲ್ಲ ಅತಿಥಿಗಳಿಗೆ ಒಂದು ಮಾತು ಕೇಳ್ತೀನಿ, ನಿಮ್ಮಲ್ಲಿ ಹಿರಿಯರಿಗೆ ಎಲ್ಲರಿಗೂ ಒಂದು ಮಾತು ಕೇಳ್ತೀನಿ. ನಿಮ್ಮ ಕಲಿಸಿದ ಗುರುಗಳು ಯಾರು ಅಂತ ಕೇಳಿದ್ರೆ ನಿಮ್ಮ ಮನಸ್ಸಿನ ಪ್ರಪ್ರಥಮವಾಗಿ ಬರತಕ್ಕಂಥ ಗುರುಗಳು ಕನ್ನಡ ಶಾಲೆ ಗುರುಗಳು ಬರ್ತಾರೋ, ಕಾಲೇಜ ಹೈಸ್ಕೂಲ್ದಾಗ ಕಲಿಸಿದಂತ ಗುರುಗಳು ಬರ್ತಾರ? ಕನ್ನಡ ಶಾಲೆ ಕಲಿಸಿದಂತ ಗುರುಗಳೇ ನಿಮ್ಮ ಮನಸ್ಸಿನ ಬರ್ತಾರೆ. ಯಾಕಂದ್ರೆ ಆ ಗುರುವಿನ ಮಹತ್ವ ಆಗ್ತದ. ಒಂದ್ ಅಕ್ಷರ ಕಲಿಸಿದಂತ ಗುರು ಅಂತ ನಾವು ಹೇಳ್ತೀವಿ. ಆದ್ರ ನಿಮ್ಮ ಜೀವನವನ್ನೇ, ನಿಮ್ಮ ಭವಿಷ್ಯವನ್ನೇ ನಿರ್ಮಾಣ ಆಗೋದು ಈ ಪ್ರಾಥಮಿಕ ಶಾಲೆಗಳಲ್ಲಿ. ಪ್ರಾಥಮಿಕ ಶಾಲೆಯನ್ನೇ ರಾಷ್ಟ್ರದ ಭದ್ರ ಬುನಾದಿ ಅಂತ ಹೇಳ್ತೇವೆ ನಾವು. ಇಲ್ಲಿ ಕಲಿತಂತ ಅಕ್ಷರ ಎಂದೂ ಫೇಲ್ ಆಗಲ್ಲ, ಎಂದೂ ವ್ಯರ್ಥ ಆಗಲ್ಲ. ಹಿರಿಯರು ಒಂದು ಮಾತು ಹೇಳ್ತಾರೆ, ಭೂಮಿಗೆ ಬಿದ್ದ ಕಾಳ, ಭೂಮಿಗೆ ಬಿದ್ದ ಕಾಳ, ಜೋಳದ ಕಾಳ ಇರಲಿ, ಯಾವುದೇ ಕಾಳ ಇರಲಿ, ಅದು ಭೂಮಿಗೆ ಬಿದ್ದ ಕಾಳ, ಎದೆಗೆ ಬಿದ್ದ ಅಕ್ಷರ ಜೀವನದಲ್ಲಿ ಎಂದೂ ವ್ಯರ್ಥ ಆಗಂಗಿಲ್ಲ. ಅದು ಒಂದು ಒಂದಿಲ್ಲ ಒಂದು ದಿವಸ ಫಲ ಕೊಟ್ಟೇ ಕೊಡ್ತದೆ. ಹಂಗ ನಿಮ್ಮ ಎದೆಗೆ ಏನಿಲ್ಲ ಅಕ್ಷರಗಳು ಬಿದ್ದವ, ಜ್ಞಾನ ಏನು ನಿಮ್ಗೆ ಮೂಡ್ಯದ, ಅದು ಎಂದೂ ಫೇಲ್ ಆಗಂಗಿಲ್ಲ, ಅದೆಂದೂ ನಿಷ್ಪ್ರಯೋಜಕ ಆಗಂಗಿಲ್ಲ. ಮುಂದಿನ ಜೀವನದಲ್ಲಿ ನಿಮಗೆ ಶಾಶ್ವತವಾದಂತ ಒಂದು ಲಾಭವನ್ನ, ಶಾಶ್ವತವಾದಂತ ಒಂದು ಶಕ್ತಿಯನ್ನ ನಿಮಗೆ ಈ ಶಿಕ್ಷಣ ನಿಮ್ಗೆ ಕೊಡ್ತದ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಈ ಗುರುಗಳನ್ನ ಮರಿಲಾರ್ದನೆ ಮುಂದಿನ ಜೀವನದಲ್ಲಿ ಒಳ್ಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿ ಹೊರಹೊಮ್ಮಲಿ. ಆ ಮೂಲಕ ಈ ಶಾಲೆಗೆ, ಈ ಊರಿಗೆ, ನಿಮ್ಮನ್ನ ಪಡೆದಂತ ತಂದೆ ತಾಯಿಗಳಿಗೆ ಒಂದು ಒಳ್ಳೆಯ ಹೆಸರನ್ನು ತರ್ತಕ್ಕಂಥ ಕೆಲಸ ನಿಮ್ಮದಾಗಲಿ ಅಂತ ಹೇಳಿ ಶುಭ ಹಾರೈಕೆಯನ್ನು ಹಾರೈಸುವುದರೊಂದಿಗೆ ಸನ್ಮಾನಿಸಿ, ಗೌರವಿಸಿ ನಾಲ್ಕು ಮಾತು ಮಾತನಾಡಕ್ಕೆ ಆಸ್ವಾದನೆ ಕೊಟ್ಟಂತ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.